ಸರ್, ಮೂವಿ ಮಾತ್ರ ಚೆನ್ನಾಗಿದೆ. ಇನ್ನು ಪಾರ್ಟ್ ಟು ಬರುತ್ತಂತೆ, ನೋಡಬೇಕು, ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಏ, ತುಂಬಾ ಚೆನ್ನಾಗಿದೆ. ಅದೇ ಗೊತ್ತಾ, ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೂ ತುಂಬಾ ಫಿಲಮ್ ಚೆನ್ನಾಗಿದೆ ಸಖತ್.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಹೇಗಿದೆ ಮೂವಿ?
ಹಳೆ
ಹೇಗಿದೆ ಸರ್? ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಸೂಪರ್ ಥ್ರಿಲ್ಲಿಂಗ್.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್, ಹೈ ಕ್ಲಾಸ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಥ್ರಿಲ್ಲರ್ ಮೂವಿ, ಫುಲ್ ಸಸ್ಪೆನ್ಸ್ ಆಗಿದೆ. ಲಾಸ್ಟಲ್ಲಿ
ಬಂದು ನೋಡ್ಬೋದು sir, super movie.
ಲಾಸ್ಟಲ್ಲಿ
ಸರ್, ಹೇಗಿದೆ?
ಸೂಪರ್ ಮೂವಿ, ಫ್ಯಾಮಿಲಿ ಬಂದು ಎಲ್ಲ ಸಮೇತ ನೋಡ್ಬೋದು, ಸೂಪರ್ ಆಗಿದೆ.
ಸರ್, ಕನ್ನಡ
ಚೆನ್ನಾಗಿದೆ.
ಸರ್, ಹೇಗಿದೆ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ, ಸೂಪರ್.
ಸರ್, ಹೇಗಿದೆ?
ಚೆನ್ನಾಗಿದೆ ಸರ್ ಮೂವಿ, ಸೂಪರ್ ಆಗಿದೆ.
ಹೇಗಿದೆ ಹೇಗಿದೆ ಮೂವಿ?
ಬೋರ್ ಹೋಗಲ್ಲ.
ಹೇಗಿದೆ ಮೂವಿ? ಏನು ಇಷ್ಟ ಆಯ್ತು ಸರ್ ಮೂವಿ?
ಸರ್, ದಯಾ ದಯದು ಇದು ಹೀರೋ ಸ್ವಲ್ಪ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕನ್ನಡ.
ಸರ್, ಹೇಗಿದೆ ಮೂವಿ?
ರೀ, ಮೂವಿ ತುಂಬ ಚೆನ್ನಾಗಿದೆ ರೀ. ನಾವು ಕನ್ನಡದಲ್ಲಿ ಇಂಥ ಹರರ್ ಮೂವಿ ಫಸ್ಟ್ ಟೈಮ್ ನೋಡ್ತಿರೋದು. ನಿಜವಾಗ್ಲೂ ಚೆನ್ನಾಗಿದೆ. ಯಾಕಂದರೆ ಇಂಟರ್ವೆಲ್ ಮುಂಚೆನೇ ಒಂದು ಟ್ವಿಸ್ಟ್ ಕೊಟ್ಟವ್ರೆ, ಹೀರೋ ಬಂದು ಈ ಥರ ಮಾಡ್ತಾರೆ ಅಂತ. ಬಟ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಯಿತು ಇಷ್ಟೊಂದು ಚೆನ್ನಾಗಿ ಮಾಡವ್ರೆ. ಎಲ್ಲ ಆ್ಯಕ್ಟರ್ಸು ಎಲ್ಲ ಆ್ಯಕ್ಟರ್ಸು ಚೆನ್ನಾಗಿ ಮಾಡವ್ರೆ. ಆ, ಕೊನೆಗೆ ಪಾರ್ಟ್ ಟು ಬರುತ್ತೇನೋ ಅಂತ ಆಸೆ ನೋಡ್ತಾ ಇದ್ದೀವಿ, ಬರಬೇಕು ಅಂತ ಆಸೆ. I wish them very all the best. ತಾಮ್ ಎಲ್ಲರೂ ನೋಡಬೇಕು ಇಂಥ ಎಲ್ಲರೂ ಫ್ಯಾಮಿಲಿ ಸೇರಿ ನೋಡಬೇಕಂತ ಮೂವಿ ಚೆನ್ನಾಗಿದೆ. ತುಂಬ thanks.
ಅದ್ಭುತವಾಗಿದೆ. ಕನ್ನಡದಲ್ಲಿ ಇಂಥ ಫಿಲ್ಮ್ಗಳು ಬರಬೇಕು. ತುಂಬ ಆ್ಯಕ್ಟಿಂಗು ಚೆನ್ನಾಗಿದೆ. ನಮ್ಮ ಲೋಕೇಶ್ ಡೈರೆಕ್ಟರ್ ತುಂಬ ಅದ್ಭುತವಾಗಿರ್ತಕ್ಕ ಸೀನ್ಗಳನ್ನು ಕ್ರಿಯೇಟ್ ಮಾಡಿದರೆ. It's very nice.
ಚೆನ್ನಾಗಿದೆ.
ಚೆನ್ನಾಗಿತ್ತು, ಹಾರರ್ ಶೋ ತುಂಬ ಚೆನ್ನಾಗಿತ್ತು. ಬಾಯ್.
ಸರ್, ಹೇಗಿದೆ ಮೂವಿ? ಹೇಗಿದೆ ಮೂವಿ?
ಹಾಂ, ಚಲೋ ಇದೆ.
ಚೆನ್ನಾಗಿದೆ.
ಭಾಳ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅದು ಮಳೆಯೂ ಮಾಡಿದ್ದಾನೆ ಅದರೊಳಗೆ. ಉಳಿದವರು ಚೆನ್ನಾಗಿ, ಹೀರೋನಂತೂ ಚಲೋ ಪಾತ್ರ, ಅಗದಿ ಒಳ್ಳೆ ಪಾತ್ರ.
Thank you sir.
ಎಲ್ಲ ಕಡೆ house full collections, house full shows, ಭಾಳ ಖುಷಿ ಆಗ್ತಿದೆ. ಸೊ ಇನ್ನು ಈಗ ಈಗ ನ್ಯೂಸ್ ಬಂದು ಬಿಜಾಪುರ ಆ ಕಡೆ ಎಲ್ಲ ಹೌಸ್ಫುಲ್ ಕ ಹೌಸ್ಫುಲ್ ಶೋಸ್ ಅಂತೆ. ಸೊ ಭಾಳ ಖುಷಿ ಆಗ್ತಿದೆ. ಸೊ ನಮ್ಮ ಕನ್ನಡ ಜನತೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಇಷ್ಟು ದೊಡ್ಡ ಹಿಟ್ ಮಾಡಿದ್ದಕ್ಕೆ ಭಾಳ ಖುಷಿ ಆಗ್ತಿದೆ. ಸೊ ಹಿಂಗೆ ನಮ್ಮ ಕನ್ನಡ ಜನತೆ ನಮ್ಮ ಸಿನಿಮಾ ನೋಡಿ, ಎಲ್ಲ ಕನ್ನಡ ಸಿನಿಮಾನ ನೋಡಬೇಕು, ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು. ಏಕೆಂದರೆ ಕನ್ನಡ ಸಿನಿಮಾ ಗೆದ್ದರೆ ನೂರಾರು ಕುಟುಂಬಗಳು ಗೆಲ್ಲುತ್ತೆ. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿ ತುಂಬ ಚೆನ್ನಾಗಿರುತ್ತೆ. Thank you.
Sir, ಇವತ್ತು ಸಪ್ನಾದಲ್ಲಿ ಹೌಸ್ಫುಲ್ ಆಗಿದೆ, ಏನು ಅನಿಸುತ್ತೆ? ಎಕ್ಸೈಟ್ಮೆಂಟ್ ಹೇಗಿದೆ?
ಸೊ ಭಾಳಷ್ಟು ಎಕ್ಸೈಟ್ಮೆಂಟ್ ಇದೆ. ಯಾಕೆ ಅಂತ ಹೇಳಿದ್ರೆ ಆ, ಇವತ್ತು ಥರ್ಡ್ ಡೇ ಥರ್ಡ್ ಡೇ ಕೂಡ ಫುಲ್ ಹೌಸ್ಫುಲ್ ಶೋಸ್ ಆಗ್ತಿದೆ, ಹೌಸ್ಫುಲ್ ಕಲೆಕ್ಷನ್ಸ್ ಬರ್ತಿದೆ. ಸೊ ಹೊಸ ಕಂಟೆಂಟ್ ಬ ಅಲ್ಲಿ ಬಂದಾಗ ಕನ್ನಡ ಜನತೆ ಯಾವತ್ತೂ ಕೈ ಬಿಡಲ್ಲ ಅಂತ ಮತ್ತೆ ಪ್ರೂವ್ ಆಯಿತು. ಸೊ ಭಾಳ ಖುಷಿ ಆಗ್ತಿದೆ. ನೆಕ್ಸ್ಟು ಫಸ್ಟ್ ಶೋಗಳು ಹೌಸ್ಫುಲ್ ಆಗ್ತಿದೆ. So thank you, thank you so much ಎಲ್ಲರಿಗೂ.
ಹೇಗಿದೆ ಮೂವಿ? ಹೇಗಿದೆ? ಚೆನ್ನಾಗೈತೆ. ಸರ್, ಹೇಗಿದೆ ಮೂವಿ?
ಚೆನ್ನಾಗೈತೆ.
ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಫಸ್ಟ್ ಟೈಮ್ ನನಗೆ ಗೊತ್ತಿದ್ದಂಗೆ ಒಂದು ಆರ್ ಆರ್ ಮೂವಿನಲ್ಲಿ ಇಷ್ಟು ಡಿಫ್ರೆಂಟಾಗಿ ಇಷ್ಟು ಡಿಫ್ರೆಂಟಾಗಿ ಒಂದು ಭಯ ಬೀಳೋ ಭಯ ಇರುತ್ತೆ, ಬಟ್ ಅದು ಅಷ್ಟು ಕ್ರಿಟಿಕಲ್ ಆಗಿಲ್ಲ. ಹೀರೋ ಹೀರೋಯಿನ್ಗಿಂತ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಬಟ್ ರಿಯಲಿ ಗ್ರೇಟ್. ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೀಬೇಕು. ಕನ್ನಡದ ನಮ್ಮ ಕರ್ನಾಟಕ ಜನತೆ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಹೆಚ್ಚು ಹೆಚ್ಚಾಗಿ ನೋಡಬೇಕು. ಯಾಕಂದರೆ ನಾವು ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲಿ ಬೆಳೆದು, ಕರ್ನಾಟಕದಲ್ಲಿ ಇರೋರು ನಾವೆಲ್ಲ. ಅದಕ್ಕಾಗಿ ನಮಗೆ ಯಾವತ್ತೂ ಹೆಮ್ಮೆ ವಿಷಯ ಅದು. ಹಂಗಾಗಿ ಈ ಸಿನಿಮಾ ನೂರು ದಿವಸ ಓಡಬೇಕಂತ ನಮ್ಮ ಮನಸ್ಸಿಗೆ. ನಮ್ಮೆಲ್ಲರೂ ಸದಾ ಇಲ್ಲಿ ದೊಡ್ಡ ಎಲ್ಲ ನೆರೆದಿರ್ತಕ್ಕಂಥ ಅಭಿಮಾನಿಗಳಿಗೆಲ್ಲ ನಾನು ತುಂಬ thanks ಹೇಳ್ತೀನಿ. ಯಾಕಂದ್ರೆ ನಾವು ಕನ್ನಡ ಕಟ್ಟಾಭಿಗಳು. ಯಾವತ್ತು ಕರ್ನಾಟಕಕ್ಕೆ ಕ ಪವರ್ಫುಲ್ ಆಗಿರ್ಬೇಕು. ನಾವು ಪವರ್ ಸ್ಟಾರ್ ಅಂದರೆ ಪವರ್ಫುಲ್ ಆಗಿರ್ಬೇಕು. ಆ ಥರ ಇವರು ಪವರ್ಫುಲ್ ಆಗಾಗಲಿ. ಆ ಥರ ನಮ್ಮ ಒಂದು ಅನಿಸಿಕೆ. ಈ ಚಿತ್ರ ಯಶಸ್ವಿ ಕಾಣ್ಬೇಕಂತ ನಮ್ಮ ಅನಿಸಿಕೆ ಇದೆ. ಎಲ್ಲರೂ ಆಶೀರ್ವಾದ ಇರಬೇಕು. ನನ್ನ ಹೆಸರು ಜೆ ಅರುಣ್ ಅಂತ.
ತುಂಬ ಚೆನ್ನಾಗಿದೆ. ಆ್ಯಂಡ್ ಕೆಲವೊಂದು ಕಡೆ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ರಿಯಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೇಕಿಂಗ್ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. It's overall it's a very good attempt. Definitely ಬಂದು ಆ, ನೋಡ್ತಕ್ಕಂತಹ ಒಂದು ನೈಸ್ ಮೂವಿ. ಭಯ ಕೆಲವೊಂದು ಕಡೆ <laughs> ಆಯಿತು, ಡೆಫಿನೆಟ್ಲಿ ಆಯಿತು. ಯಾ, ಡೆಫಿನೆಟ್ಲಿ ಬಂದು ಡೆಫಿನೆಟ್ಲಿ ನೋಡ್ಬೋದು. It's definitely watcher, you can enjoy definitely. ಚಿಕ್ಕ ಮಕ್ಕಳಿಂದ, ಟೆಡಿಬೇರ್ ಚಿಕ್ಕ ಮಕ್ಕಳಿಗೂ ತುಂಬ ಇಷ್ಟ ಅಲ್ವಾ, ದೊಡ್ಡವ್ರಿಗೂ ಮೂವಿ ಎಲ್ಲ ಚೆನ್ನಾಗಿರುತ್ತೆ. Family entertainer definitely.
Thank you.
Movie ದೊಡ್ಡ ದೊಡ್ಡ ಬಜೆಟ್ ಹಾಕಿ ಸುಮ್ಮ ಸುಮ್ಮನೆ ಮೂವಿ ಮಾಡೋ ಬದಲು ಈ ಥರ ಸಿಂಪಲ್ ಆಗಿ ಕಂಟೆಂಟ್ ಇಟ್ಕೊಂಡು, ಹೀರೋಯಿನ್ ಮಾತ್ರ ಕ್ರೇಜಿ, ಫ್ಯಾನ್ ಆಗಿಬಿಟ್ಟಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿಟ್ಟಿ ತಾಳಿಕೋಟೆ, ಟೆಡ್ಡಿ ಬೇರ್ ಸಿನಿಮಾದ ನಟ. ತುಂಬ ಚೆನ್ನಾಗಿದೆ ನಮ್ಮ ಸಿನಿಮಾ, ತುಂಬ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದು ಮೂರನೇ ದಿನದಿಂದ ಹೌಸ್ಫುಲ್ ಆಗಿದೆ ಸಿನಿಮಾ. ತುಂಬ ಖುಷಿ ಆಗ್ತಾಯಿದೆ. ದಯಮಾಡಿ ಎಲ್ಲ ಕನ್ನಡ ಜನತೆ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ನೋಡಿ, ಆ, ನಮ್ಮೆಲ್ಲ ಕಲಾವಿದರಿಗೆ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you so much.
Movie ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಮೂವಿಲಿ ಏನಂತಂದರೆ ಸ್ಟೋರಿ ಲೈನ್ನ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. ನನ್ ನನಗೆ ಸ್ಟಾರ್ಟಿಂಗಿಂದ ಕನ್ಫ್ಯೂಷನ್, ಹೀರೋ ಅವರಿಗೆ ಮತ್ತು ಇದು ದೆವ್ವಗೆ ಏನು ಕನೆಕ್ಷನು, ಏನಕ್ಕೆ ಹಿಂಗೆ ಹಿಂಗೆ ಆಗ್ತಾಯಿದೆ ಅಂತ. ಕೊನೆಗೆ ನೋಡಿದ್ರೆ ಎಲ್ಲ ಕರೆಕ್ಟಾಗಿ ಇವರು ಇವರು ಸ್ಟೋರಿಗೆ ಎಲ್ಲ ಪಕ್ಕ ಕನೆಕ್ಟ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಸೂಪರ್ ಆಗಿದೆ.
ಮೂವಿ ನೋಡಿದೆ. ಇದು ನಾನು ಮೂರನೇ ಸತಿ ಬಂದು ನೋಡ್ತಾ ಇರೋದು, because of successful ಆಗಿದೆ ನಮ್ಮ ಮೂವಿ. ತ್ರೀ ಡೇಸಿಂದ ಹೌಸ್ಫುಲ್ ಆಗಿದೆ, ಮೀನ್ಸ್ ಎವ್ರಿ ಥಿಯೇಟರ್ ಹೌಸ್ಫುಲ್ ಆಗಿದೆ. Thank you so much to audience. ನಮ್ಮ ಕನ್ನಡ ಮೂವಿನ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲರೂ ಬಂದು. ಆ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಟೆಡಿ ಬೇರ್ ಮೂವಿ ಚೆನ್ನಾಗಿದೆ. ಇನ್ನೂ ಯಾರು ನೋಡಿಲ್ಲ, ಪ್ಲೀಸ್ ಬಂದು ವಾಚ್ ಮಾಡಿ.
ಆಗಿತ್ತು ಅವಾಗ.